ಓಂ ಶಾಂತಿ. ನಾನು ಒಂದು ಆತ್ಮನಾಗಿದ್ದೇನೆ. ನಾನು ಹೃದಯದಿಂದ ಬಾಬರವರ ಸನ್ಮುಖದಲ್ಲಿದ್ದೇನೆ. ಬಾಪ್ದಾದರವರು ನನ್ನ ಶಿರದ ಮೇಲೆ ತಮ್ಮ ವರದಾನಿ ಹಸ್ತವನ್ನಿಟ್ಟಿದ್ದಾರೆ. ಅವರ ವರದಾನಿ ಹಸ್ತದಿಂದ ಹೊರಬರುತ್ತಿರುವ ಬಂಗಾರ ಬಣ್ಣದ ಪ್ರಕಾಶದ ಕಿರಣಗಳು ನನ್ನೊಳಗೆ ಪ್ರವೇಶವಾಗುತ್ತಿದೆ. ಬಾಪ್ದಾದ ಭಾಗ್ಯವಿದಾತನಾಗಿದ್ದಾರೆ. ನನ್ನಾತ್ಮನ ಭಾಗ್ಯವನ್ನ ಶ್ರೇಷ್ಠ ಮಾಡುತ್ತಿದ್ದಾರೆ. ನನ್ನೊಳಗೆ ಸರ್ವಶಕ್ತಿಯನ್ನು ತುಂಬುತ್ತಿದ್ದಾರೆ. ಬಾಪ್ದಾದರವರಿಂದ ಶ್ರೇಷ್ಠಾತಿ ಶ್ರೇಷ್ಠ ವರದಾನಗಳನ್ನು ಪ್ರಾಪ್ತ ಮಾಡಿಕೊಳ್ತಿರುವಂತಹ ನಾನು ಯೋಗ್ಯ ಆತ್ಮನಾಗಿದ್ದೇನೆ. ನಾನಿಂದು ಅತ್ಯಂತ ಹರ್ಷಿತನಾಗಿದ್ದೇನೆ. ನನ್ನಾತ್ಮನನ್ನು ನೋಡಿ ಬಾಪ್ದಾದರವರು ಸಹ ಹರ್ಷಿತರಾಗುತ್ತಿದ್ದಾರೆ. ಸತ್ಯ ಹೃದಯದ ಹರ್ಷದ ಹೊನಲು ಪ್ರಕಂಪನವಾಗಿ ಪೂರ್ತಿ ವಿಶ್ವದಾದ್ಯಂತ ಹಬ್ಬಿಕೊಳ್ಳುತ್ತಿದೆ. ಪೂರ್ತಿ ಸೃಷ್ಟಿಯನ್ನ ದುಃಖದಿಂದ ದೂರ ಮಾಡುತ್ತಿದ್ದೇವೆ. ಸರ್ವ ಆತ್ಮಗಳಿಗೆ ಬಾಪ್ದಾದರವರ ಇರುವಿಕೆಯ ಅನುಭವ ಮಾಡುತ್ತಿದ್ದೇನೆ. ಇಂತಹ ಬೇಹದಿನ ಸೇವೆಯನ್ನ ಮಾಡುವಂತಹ ಪರಮಾತ್ಮನ ಸಾಥಿ ಸೇವಾಧಾರಿ ನಾನಾಗಿದ್ದೇನೆ. ನನ್ನ ಪ್ರತಿ ಕರ್ಮದಲ್ಲಿ ನೆನಪು ಮತ್ತು ಸೇವೆ ಸಮಾವೇಶವಾಗಿದೆ. ನಾನು ಕರ್ಮಯೋಗಿಯಾಗಿದ್ದೇನೆ.
ಹೇಗೆ ದೇಹದಲ್ಲಿ ಆತ್ಮವಿದೆ, ಹಾಗೆ ನೆನಪು ಮತ್ತು ಸೇವೆ ಜೊತೆ ಜೊತೆಯಲ್ಲಿಯೇ ಇದೆ. ನಾನು ಸ್ವತಃ ಸ್ವಮಾನಗಳ ಸ್ಮೃತಿಯಲ್ಲಿದ್ದೇನೆ. ನನ್ನ ನಿರಂತರ ನೆನಪಿನ ಸ್ಥಿತಿ, ಸ್ವಮಾನದ ಸ್ಥಿತಿ ಸಹಜವಾಗಿ ನನ್ನನ್ನು ಪವರ್ಫುಲ್ ಮಾಡುತ್ತಿದೆ. ನಾನು ಸಂಪೂರ್ಣ ಸ್ವಮಾನಧಾರಿ, ಬಾಬಾ ಸಮಾನದಾತನಾಗಿದ್ದೇನೆ. ಪಡೆಯುವವನಲ್ಲ, ನೀಡುವಂತಹ ಪೂಜ್ಯ ಆತ್ಮನಾಗಿದ್ದೇನೆ. ಸಮಯದ ಕರೆಯನ್ನ ಸದಾ ಕೇಳುತ್ತಿದ್ದೇನೆ. ಸಮಯದ ಅನುಸಾರ ನನ್ನೊಳಗೆ ದಾತಾತನದ ಗುಣಗಳು ಪ್ರಕಟವಾಗುತ್ತಿದೆ. ನಾನು ಬೇಹದಿನ ವೃತ್ತಿ ಉಳ್ಳಂತಹ ಸದಾ ಸಂಪನ್ನ ಭರ್ಪೂರಾತ್ಮನಾಗಿದ್ದೇನೆ. ಯಾರು ಹೇಗೆ ಇರಲಿ, ಏನೇ ಆಗಿರಲಿ, ನಾನು ಕೇವಲ ನೀಡುವವನಾಗಿದ್ದೇನೆ. ಯಾರಿಂದ ಯಾವ ಅಪೇಕ್ಷೆಯೂ ಇಲ್ಲ. ಎಲ್ಲರ ಪ್ರತಿ ಶುಭ ಭಾವನೆಯನ್ನು ಹೊಂದಿದ್ದೇನೆ. ಯಾರು ಕೊಡಲಿ ಕೊಡದೇ ಇರಲಿ, ನಾನು ದಾತನಾಗಿ ನೀಡುವಂತಹವನಾಗಿದ್ದೇನೆ. ನಾನು ಮಾಸ್ಟರ್ ಕ್ಷಮಾ ಸಾಗರನಾಗಿದ್ದೇನೆ. ಯಾರು ನನಗೆ ಗೌರವ ನೀಡಲಿ ನೀಡದಿರಲಿ, ನಾನು ಎಲ್ಲರನ್ನ ಆದರ ಭಾವದಿಂದ ಗೌರವಿಸುತ್ತೇನೆ.
ಹದ್ದಿನ ಸಂಸ್ಕಾರಗಳಿಗೆ ವಶೀಭೂತರಾಗಿ ಪರವಶ ಆಗಿರುವಂತಹ ಆತ್ಮಗಳಿಗೆ ನಾನು ಸಹಯೋಗವನ್ನು ನೀಡುತ್ತೇನೆ. ನಾನು ಯಾರದೇ ಪ್ರಭಾವದಲ್ಲಿ ಪ್ರಭಾವಿತನಾಗುವಂತಹ ಆತ್ಮನಲ್ಲ. ಯಾರದೇ ನಡತೆ, ಮಾತು, ಕರ್ಮ ಹಾಗೂ ವ್ಯವಹಾರಗಳಿಗೆ ವಶೀಭೂತನಾಗುವಂತಹವನಲ್ಲ. ಯಾರ ಮಾತು, ನಡತೆ, ಕತೆ ನನಗೆ ಇಷ್ಟವಾಗದಿದ್ದರೂ ಸಹ ನಾನದನ್ನ ನನ್ನ ಮನಸ್ಸು ಬುದ್ಧಿಯಿಂದ ಸ್ವೀಕರಿಸುವವನಲ್ಲ. ಮನಸ್ಸಿನಲ್ಲಿ ಧಾರಣೆ ಮಾಡಿಕೊಳ್ಳುವುದಿಲ್ಲ. ನಾನು ಪಡೆಯುವವನಲ್ಲ, ನೀಡುವಂತಹ ಪೂಜ್ಯ ಆತ್ಮನಾಗಿದ್ದೇನೆ. ಪಡೆಯುವ ಸಂಕಲ್ಪವನ್ನು ತ್ಯಜಿಸಿ ಸದಾ ಶುಭ ಭಾವನೆ, ಶುಭ ಕಾಮನೆಯನ್ನೇ ನೀಡುತ್ತೇನೆ. ಈಗ ಸ್ವರ್ಣ ಮುದ್ರೆಗಳಿಂದ ಕೂಡಿದ ಒಂದು ಪೆಟ್ಟಿಗೆಯನ್ನು ನನ್ನ ಸನ್ಮುಖದಲ್ಲಿ ನೋಡುತ್ತಿದ್ದೇನೆ. ಆ ಸ್ವರ್ಣ ಮುದ್ರೆಗಳನ್ನು ಅಥವಾ ಆ ಸ್ವರ್ಣಿಮ ಧನ ಕನಕಗಳನ್ನು ಉಪಯೋಗಿಸಲು ಬಾರದಷ್ಟು ಬೇಡದ ವಸ್ತುಗಳಿಂದ ತುಂಬಿರುವ ಆ ಪೆಟ್ಟಿಗೆಯನ್ನು ಸ್ವಲ್ಪ ಸಾವಕಾಶವಾಗಿ ಪೆಟ್ಟಿಗೆಯೊಳಗಿರುವ ಎಲ್ಲ ಕಸವನ್ನು ತೆಗೆದು ಬೇಡದ ಸಾಮಗ್ರಿಗಳನ್ನು ಸ್ವರ್ಣಿಮ ಮುದ್ರೆಗಳಿಂದ ದೂರ ಮಾಡಿ. ಬಹುಮೂಲ್ಯವಾದಂತಹ ಆ ಧನ ಕನಕಗಳನ್ನು ಸಹಜವಾಗಿ ಉಪಯೋಗಿಸಲು ಅನುಕೂಲ ಮಾಡಿಕೊಂಡಿದ್ದೇನೆ. ಅದೇ ರೀತಿ ನಾನು ನನ್ನ ಮನಸ್ಸನ್ನು ಸಹ ನನ್ನ ಹೃದಯ ಬುದ್ಧಿಯನ್ನ ಎಲ್ಲ ವ್ಯರ್ಥ ಭಾವನೆಗಳ ಸಂಸ್ಕಾರಗಳಿಂದ ಮುಕ್ತ ಮಾಡುತ್ತಿದ್ದೇನೆ. ನನ್ನ ಹೃದಯ ಮತ್ತು ಬುದ್ಧಿ ಸಂಪೂರ್ಣ ಸ್ವಚ್ಛವಾಗಿದೆ. ನಾನು ಸಂಪೂರ್ಣ ಸ್ವಚ್ಛ ಹೃದಯ ಆತ್ಮನಾಗಿದ್ದೇನೆ. ನನ್ನ ಸತ್ಯ ಹೃದಯಕ್ಕೆ ಸದಾ ತಂದೆ ಸಾಥಿಯಾಗಿದ್ದಾರೆ. ಸತ್ಯ ಹೃದಯಕ್ಕೆ ಸಾಹೇಬರಾಜಿಯಾಗಿದ್ದಾರೆ. ನನ್ನ ನಿರ್ಮಲ ಮನಸ್ಸು ನಿಷ್ಕಲ್ಮಶ ಬುದ್ಧಿಯಿಂದ ನಿರಂತರ ಸೇವಾದಾರಿ, ನಿರಂತರ ದಾತನಾಗಿದ್ದೇನೆ. ಆದ ಕಾರಣ ನನಗೆ ಬಾಪ್ದಾದರವರಿಂದ ಸರ್ವ ಪ್ರಾಪ್ತಿಗಳ ಅನುಭೂತಿಯಾಗುತ್ತಿದೆ. ಬಾಪ್ದಾದ ನನ್ನ ಸದಾ ಕಾಯುವವರಾಗಿದ್ದಾರೆ. ನನ್ನ ಆಶ್ರಯದಾತನಾಗಿದ್ದಾರೆ. ಯಾವುದೇ ಇಚ್ಛೆಯನ್ನು ಹೊಂದುವಂತಹ ಅವಶ್ಯಕತೆ ನನಗಿಲ್ಲ. ಈ ಕಾರ್ಯ ಆಗಿದ್ರೆ ಚೆನ್ನಾಗಿರ್ತಿತ್ತು, ಇದಾಗಿದ್ರೆ ಒಳ್ಳೇದಿತ್ತು, ಈ ರೀತಿ ಯಾರಾದರೂ ಸಹಾಯ ಮಾಡಿದ್ರೆ ಚೆನ್ನಾಗಿರ್ತಿತ್ತು, ಇವ್ರು ಬದಲಾಗಿದ್ರೆ ಒಳ್ಳೇದಿರ್ತಿತ್ತು. ಈ ಮಾತು, ಈ ವಿಷಯ ಸರಿಯಾಗಿದ್ರೆ ನಾನು ಸರಿಯಾಗಿರ್ತಿದ್ದೆ. ಇಂತಹ ಎಲ್ಲ ಅಪೇಕ್ಷೆಗಳಿಂದ, ಇಚ್ಛೆಗಳಿಂದ ನಾನು ಮುಕ್ತನಾಗಿದ್ದೇನೆ. ಇಚ್ಛೆ ಎಂಬ ಶಬ್ದದಿಂದ ಮುಕ್ತನಾಗಿದ್ದೇನೆ. ಇಚ್ಛಾ ಮಾತ್ರಂ ಅವಿದ್ಯಾ.
ನಾನು ಸೂಕ್ಷ್ಮವಾಗಿ ಹಾಗೂ ಸ್ಥೂಲವಾಗಿ ಯಾವುದೇ ಬಯಕೆಯನ್ನು ಹೊಂದಿಲ್ಲ, ಅಪೇಕ್ಷೆಗಳು ಇಲ್ಲ. ನಾನು ನೀಡುವಂತಹ ದಾತ ಆಗಿದ್ದೇನೆ, ಪೂಜ್ಯ ಆತ್ಮನಾಗಿದ್ದೇನೆ, ಸರ್ವರ ಇಷ್ಟ ದೇವಿಯಾಗಿದ್ದೇನೆ, ಭಗವಂತನ ಸಾಥಿಯಾಗಿದ್ದೇನೆ. ನನ್ನ ನೆನಪಿನ ವಿನಃ ಬಾಬರವರು ಇರಲು ಸಾಧ್ಯವಿಲ್ಲ. ಬಾಬರವರ ನೆನಪಿನ ವಿನಃ ನನ್ನ ಇರುವಿಕೆಯೂ ಸಾಧ್ಯವಿಲ್ಲ. ನಾನು ಮತ್ತು ನನ್ನ ಬಾಬಾ ಸದಾ ಕಂಬೈನ್ಡ್ ಆಗಿದ್ದೇವೆ.